ಮಾರಕ ಆಗಿದ್ದಾವೆ. ಇಂಥ ಹಾಸ್ಪಿಟ್ಲನ್ನ ಆದಷ್ಟು ಬೇಗ ಈ ಒಂದು ಏನು ಆರೋಗ್ಯ ಇಲಾಖೆಗಳಿದಾವೋ ಇವರೇ ಮಾಡ್ತಾರೆ ದುಡ್ಡು ಮಾಡೋಕ್ಕೆ ಸುಮ್ಮನೆ ಅಮಾಯಕ ಜೀವಗಳನ್ನ
ಮೆಡಿಸಿನ್ ರಿಯಾಕ್ಷನ್.
ಸರ್.
ಆಸ್ಪತ್ರೆಯಲ್ಲಿ ಒಂದು ಅಮಾಯಕ ಜೀವ ಬಲಿಯಾಗಿದೆಯೋ ಅದಕ್ಕೆ ನೇರವಾಗಿ ಸಾಯಿಗಂಗಾ ಆಸ್ಪತ್ರೆ ವೈದ್ಯರು ಹಾಗೂ ಆಡಳಿತ ಮಂಡಳಿ.
ಅಂತ ಗೊತ್ತಿಲ್ಲ. ಸ್ಲಿಪ್ಪಲ್ಲಿ ಮಾತ್ರ ಬೇರೆ ಮೆಡಿಸಿನ್ ತೋರಿಸ್ತಾರೆ. ಒಳಗಡೆ ಹೋದಟ್ಟಿಗೆ ವಿತಿನ್ ಸೆಕೆಂಡಲ್ಲಿ ರಿಯಾಕ್ಷನ್ ಆಗಿದೆ, ಲೊದ್ಲೆ ಬಂದಿದೆ, ಅನ್ಕಾನ್ಷಿಯಸ್ ಆಗಿ 8 ದಿನ ಆಗೈತೆ ಇವತ್ತಿಗೆ.
ಮಾಡಿದರು. ಈ ಥರ ಒಂದು ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳು ಈ ಒಂದು ಹಾಸ್ಪಿಟ್ಲ್ ಮೇಲೆ ಇರೋದ್ರಿಂದ ಇಂಥ ಹಾಸ್ಪಿಟ್ಲ್ಗಳು ನಮ್ಮ ತಾಲೂಕಿಗೆ ಮಾರಕ ಆಗಿದ್ದಾವೆ. ಇಂಥ ಹಾಸ್ಪಿಟ್ಲನ್ನ ಆದಷ್ಟು ಬೇಗ ಈ ಒಂದು ಏನು ಆರೋಗ್ಯ ಇಲಾಖೆಗಳಿದಾವೋ ಇಂಥವನ್ನ ಆದಷ್ಟು ಡಾಕ್ಯುಮೆಂಟ್ಸ್ ಇವನ್ನೆಲ್ಲ ಪರಿಶೀಲನೆ ಮಾಡಿ ಇವನ್ನ ಮುಚ್ಚೋದು ಒಳ್ಳೆಯದು.
ಅದೇ ಯಾವುದೋ ಒಂದು ಸಾವಾಗಿದೆ ಅಂತ ಸ್ಟೇಷನ್ಗೆ.
ಯಾಕೆಂತಂದರೆ ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರಿದೆ. ಅದರಿಂದ ಈ ನಮ್ಮ ತಾಲೂಕು ಕೆಟ್ಟ ಸುತ್ತಿದ್ದಾರೆ. ಈ ಒಂದು ಸಾಯಿಗಂಗಾ ಹಾಸ್ಪಿಟ್ಲ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ. ಬಡ ರೈತರು ಬರ್ತಾರೆ, ಸಿಕ್ಕಾಪಟ್ಟೆ ಬಿಲ್ ಮಾಡ್ತಾರೆ.
ಹುಡುಗಿ ಯಾವ ಥರ ಬಂತು ಒಳಕ್ಕೆ, ಯಾವ ಥರ ಹೋದ್ಲು, CCTV footage ಕೊಡ್ರಿ ನೀವು.
800 ರೂಪಾಯಿ ಇರೋದ 2000 ರೂಪಾಯಿ ಮಾಡೋದು, 2000 ರೂಪಾಯಿ ಇರೋದ 5000 ರೂಪಾಯಿ ಮಾಡೋದು, ಈ ಥರ ಲಕ್ಷಾಂಗಟ್ಟಲೆ ಬಿಲ್ಲನ್ನು ಬಡವ್ರ ತೆಗೆ ಪೀಕ್ತಾ ಇದ್ದಾರೆ. ಎಲ್ಲಿ ಸಿಗುತ್ತೆ ದುಡ್ಡು ರೈತರಿಗೆ? ಒಂದು ಕಡೆ ಮಳೆ ಬರಲ್ಲ, ಒಂದು ಕಡೆ ಬೆಳೆ ಇರಲ್ಲ. ಅಂತರ ಇವರು ಏನೋ ಜೀವ ಒಳ್ಳೆ ಫೆಸಿಲಿಟಿ ಕೊಡ್ತಾರೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಬಂದ್ಬಿಟ್ಟು ರೈತರು ಇಲ್ಲಿ ಬೀಳ್ತಾರೆ. ಬಂದು ಬಂದು ಇವರೇ ಮಾಡ್ತಾರೆ ದುಡ್ಡುಗಳು ಮಾಡೋಕೆ. ಇಲ್ಲಿ ಸುಮ್ಮನೆ ಅಮಾಯಕ ಜೀವಗಳನ್ನ ಬಲಿ ತಕೊಂಡು ಇವ್ರು ಜೀವನ ಮಾಡ್ತಾರೆ. ಆದಷ್ಟು ಇಂಥದ್ದೆಲ್ಲ ಕಡಿವಾಣ ಹಾಕಬೇಕು, ಇಂಥ ಹಾಸ್ಪಿಟ್ಲ್ಗಳನ್ನ ಮುಚ್ಚಬೇಕು ಅಂತ ಹೇಳಿ ನಾವು ಕೇಳ್ಕೊಂತೀವಿ
ಮಾತಾಡಲ್ಲ ಸೋಮಣ್ಣ ಅವನೊಂದು.
ಅಂತ ಹೇಳಿ. ನಮ್ಮದು ಬಿಳಿಯವರೊಬ್ಬರಿ ಗಾಣದಾಳ್ ಪಂಚಾಯತಿ ನಮ್ಮದು.
ಸರ್, ಇಲ್ಲಿ ಇನ್ಸಿಡೆಂಟ್ ಆಗಿದೆ, ಒಂದು ಹೆಣ್ಣು ಮಗು ಸತ್ತೋಗಿದೆ ಅಂತ ಹೇಳ್ಬಿಟ್ಟು FIR ಆಗಿದೆ.
ಹಾಂ,
ವಿಚಾರವಾಗಿ ಏನು ಗೊತ್ತಿದೆ ಸರ್ ನಿಮಗೆ?
ಗೊತ್ತಿದೆ ಅಂತಂದರೆ ಅದೇ ನಮಗೆ ನಮ್ಮ ಹುಡುಗ ಫೋನ್ ಮಾಡಿದಾಗ ಹಿಂಗೆ ಅಕ್ಕನ ಹುಷಾರಿಲ್ಲ ಅಂತಂತ ಫೋನ್ ಮಾಡ್ದೆ. ಅದೇ ಮಾವ ನಾವೆಲ್ಲ ಜೊತೆಗೆ ಬಂದಿದ್ದೀವಿ ಅಂತಂದರು. ಮಾವರೇನೋ ಬೇರೆ ಕೆಲಸದಿಂದ ಹೋಗಿ ಇವ್ರ ಮೇಲೆ ತೋರ್ಸಪ್ಪ ಅಂತೇಳಿ ಹೋಗಿದ್ದಾರೆ. ಹೋದಾಗ ಹಾಸ್ಪಿಟ್ಲಿಗೆ ನಾವು ಸ್ಕ್ಯಾನಿಂಗ್ಗೆ ಅಂತ ಪಕ್ಕೆ ನೋವು ಅಂತಂತ ಹೋದಾಗ ಏನು ಮೆಡಿಸಿನ್ ಕೊಟ್ಟ ಗೊತ್ತಿಲ್ಲ. ವಿತಿನ್ ಒಂದು 5 ಮಿನಿಟ್ಸಲ್ಲಿ ಆ ಥರ ಅನ್ಕಾನ್ಷಿಯಸ್ ಆಗಿ ಬೀಳೋದು ಅಂತಂದರೆ ಇದು ಅಪ್ರಾಕ್ಸಿಮೇಟ್ಲಿ ಹೇಳ್ಬೇಕಂದ್ರೆ ನಾವು ಇದು ಮೆಡಿಸನ್ದು 100% ಪ್ರಾಬ್ಲಮ್ ಅಂತಂತ ಹೇಳ್ತೀವಿ.
ಮೆಡಿಸಿನ್ ರಿಯಾಕ್ಷನ್ ಅಂತ ಹೇಳ್ತೀರಾ?
ಹೌದು, ಇಲ್ಲಿ ಒಂದು 3-4 ವರ್ಷ ನೋಡ್ತಿದ್ರೆ ಪದೇ ಪದೇ ವರ್ಷಕ್ಕೆ ಒಂದು 2 ವರ್ಷಕ್ಕೆ 1 2 3 ಹಿಂಗೆ ಡೆತ್ ಆಗ್ತಲೇ ಇರ್ತವೆ. ಇವರ ಎಡವಟ್ಟಿಂದ ಅಮಾಯಕ ಜೀವಗಳು ಬಲಿಯಾಗ್ತಾ ಇದ್ದಾವೆ. ಉದಾಹರಣೆ ಅಂತಂದರೆ ಇಲ್ಲಿ ಅವಳಗೆರೆ ಗೊಲ್ಲರಟ್ಟಿಲಿ ಒಂದು 3 ದಿವಸ ಒಂದು ಅದೇ ಹಿಂಗೆ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಮಾಡುವಾಗ ಏನು ಮಾಡಿದ್ದಾರೆ ಅಂದರೆ 3 ದಿವಸ ಲೇಟು ಡೆಲಿವರಿ ಟೈಮ್ ಕೊಟ್ಬಿಟ್ಟಿದ್ದಾರೆ. ಫಸ್ಟ್ ಕೊಡೋಕಾಗಿದೆ ಲೇಟಾಗಿ ಕೊಟ್ಟಿದ್ದಾರೆ. ಹಂಗಾಗಿ ಒಂದು ಡೆತ್ ಆಯಿತು ತುಮಕೂರು ಹಾಸ್ಪಿಟ್ಲಲ್ಲಿ, ಅದೊಂದಾಯಿತು. ಮತ್ತಿರ್ಗ ಗಾಣದಾಳ್ ಪಂಚಾಯತಿನಲ್ಲಿ ಒಂದು ಹುಡುಗಿಗೆ ಮಗುಗೆ ಅದೇ ಬೇರೆ ಥರ ಟ್ರೀಟ್ಮೆಂಟ್ ಕೊಡೋಕೆ ಅದು ಸ್ವಲ್ಪ ಅದೇ ಥರ ಆಗ್ಬಿಡೋದು. ಏನೋ ಅವ್ರ ಅಪ್ಪನ ಒಂದು ಪ್ರಜ್ಞೆಯಿಂದ ಅವನು ಬೇರೆ ಕಡೆ ತಗೊಂಡೋಗಿ ಸೇರಿಸಿ ಉಳಿಸ್ಕೊಂಡಿದ್ದಾನೆ. ಹಿಂಗೆ ಈ ಥರ ಸುಮಾರು ಕಾರಣಗಳು ನಾವು ನೋಡಿದ್ವಿ. ಮೊನ್ನೆ ಮೊನ್ನೆ ಎಲ್ಲ ಹ್ಞೂ ಸರ್, ಮೊನ್ನೆ ಯಾವ್ದು ಮಂಜಣ್ಣ ಅದು ಪ್ರೊಟೆಸ್ಟ್ ಮಾಡಿದ್ದು ಒಂದು ಊರಲ್ಲಿ ಮುದ್ದೆನಹಳ್ಳಿ ಒಂದು.
ಒಟ್ಟಾರೆ ಸುಮಾರು ಜನ ತೀರೋಗಿದ್ದಾರೆ ಅಂತ ಹೇಳ್ತೀರಾ? ಮುದ್ದನಹಳ್ಳಿ.
ಇವತ್ತೇನು ಸಾಯಿಗಂಗಾ ಆಸ್ಪತ್ರೆಯಲ್ಲಿ ಒಂದು ಅಮಾಯಕ ಜೀವ ಬಲಿಯಾಗಿದೆಯೋ ಅದಕ್ಕೆ ನೇರವಾಗಿ ಸಾಯಿಗಂಗಾ ಆಸ್ಪತ್ರೆ ವೈದ್ಯರು ಹಾಗೂ ಆಡಳಿತ ಮಂಡಳಿನೇ ಕಾರಣ. ಯಾಕೆಂದ್ರೆ 22ನೇ ತಾರೀಕು ಆರೋಗ್ಯವಾಗಿ ಒಂದು ವಾರದಿಂದ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೇಳಿರ್ತಾರೆ, ನೀನು ಸ್ಕ್ಯಾನಿಂಗ್ ಮಾಡಿಸ್ಬೇಕಣಮ್ಮ ಅಂತೇಳಿ. ಆರೋಗ್ಯವಾಗಿ ಸ್ಕ್ಯಾನಿಂಗ್ ಮಾಡ್ಸೋಕೆ ಬಂದಂಥ ಮಹಿಳೆಗೆ ಇವ್ರು ಯಾವುದೋ ಅವೈಜ್ಞಾನಿಕವಾಗಿ ನುರಿತ ಡಾಕ್ಟ್ರ್ ಇಲ್ದಲೆ, ಯಾವುದೋ ಅಲ್ಲಿರೋಂಥ ಯಾವುದೇ ಅನುಭವ ಇಲ್ಲದಂಥ ನರ್ಸ್ಗಳು ಇಂಜೆಕ್ಷನ್ ಕೊಟ್ಟು ಓವರ್ ಡೋಸ್ ಕೊಟ್ಟು ಕ್ಷಣಾರ್ಧದಲ್ಲೇ ಯಮ್ಮ ಮೂರ್ಛೆ ಹೋದ ನಂತರ ಅವರು ಕೂಡ ಸಾಯಿಗಂಗಾ ಹಾಸ್ಪಿಟ್ಲಲ್ಲೇ ಪ್ಲಾನ್ ಮಾಡಿ ತಕ್ಷಣಕ್ಕೆ ಆಟೋ ಮಾಡ್ಕೊಂಡು ಸರ್ಕಾರಿ ಆಸ್ಪತ್ರೆಗೆ ಇಡೀ ಸಿಬ್ಬಂದಿಗಳು ಸ್ವತಃ ಬಂದು ಸೇರಿಸಿದ್ದಾರೆ. ಅವ್ರದ್ದು ಅದಕ್ಕೆ ನೇರವಾಗಿ ಆ ಹುಡುಗಿ ತಮ್ಮ ಕೂಡ ಹೇಳ್ತಾನೆ, ಅವರೇ ಇಮಿಡಿಯೇಟ್ಲಿ ತಾರಾತೂರಿಲಿ ಕರ್ಕೊಂಬಂದು ಸರ್ಕಾರಿ ಆಸ್ಪತ್ರೆ chikkanayakanahalli ಸರ್ಕಾರಿ ಆಸ್ಪತ್ರೆ ಅಲ್ಲಿ ಸೇರಿಸಿ ಅಲ್ಲಿಂದ ಜಿಲ್ಲಾ ಆಸ್ಪತ್ರೆ ಕಳಿಸಿ 7 ದಿನ ಕೂಡ ಕೋಮೆ ಅವಸ್ಥೆಯಲ್ಲಿದೆ. ಹಾಗಾಗಿ ಇವತ್ತು ಎಮ್ಮ ಮೃತಪಟ್ಟಿದೆ. ಅದಕ್ಕೆ ನೇರ ಹೊಣೆ chikkanayakanahalli ಸಾಯಿಗಂಗಾ ಹಾಸ್ಪಿಟ್ಲ್. ಇದು ಸಾಯಿಗಂಗಾ ಅಲ್ಲ, ಸಾವಿನ ಗಂಗಾ ಅಂತಲೇ ಇಡಬೇಕು.
ಕಡೆ ಬೈಕ್
ದಯವಿಟ್ಟು DHO ಅವರು, THO ಅವರು ಗಮನ ಹರಿಸಿ ಹಾಸ್ಪಿಟ್ಲ್ ಮುಚ್ಚಂತ ಕೆಲಸ ಮಾಡಬೇಕು. ಈ THO ಅವರು ಗಮನ ಹರಿಸ್ಬೇಕು. ಯಾಕೆಂದ್ರೆ ಕಳೆದ ವರ್ಷಗಳಿಂದ ಎಷ್ಟು ಅಮಾಯಕ ಮುಗ್ಧ ಜೀವಗಳು ಬಲಿಯಾಗಿದ್ದಾವೆ, ಇನ್ನೂ ಎಷ್ಟು ಜೀವ ಬಲಿಯಾಗಬೇಕು ಅಂತ ತಾಲೂಕು ಆಡಳಿತ ಗಮನಿಸಬೇಕು.
ಮನೆಗಣ ಬಾಯಲ್ಲಿ
ತಹಶೀಲ್ದಾರ್ ಸಾಹೇಬ್ರ ಕೈಯಲ್ಲಿ ಕೇಳ್ಕೊತೀನಿ, MLA ಸಾಹೇಬ್ರ ಕೈಯಲ್ಲಿ ಕೂಡ ಮನವಿ ಮಾಡ್ತೀವಿ. ಇನ್ನೂ ಎಷ್ಟು ನಿಮ್ಗೆ ಅಮಾಯಕ ಜೀವ ಈ ಹಾಸ್ಪಿಟ್ಲಿಂದ ಬಲಿಯಾಗಬೇಕು ಹೇಳಿ ದಯವಿಟ್ಟು ಇಷ್ಟು. ಯಾಕೆಂದ್ರೆ ನೋಡಿರ್ತೀರಿ, 2-3 ಹೆಣ ಕೂಡ ಇಟ್ಕೊಂಡು ಹಾಸ್ಪಿಟ್ಲ್ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಸಾಕಷ್ಟು ಅಬಾರ್ಷನ್ ಕೇಸ್ಗಳು ಕೂಡ ಇವ್ರ ಮೇಲಿದೆ. ಇನ್ನೂ ಎಷ್ಟು ಬಲಿಯಾಗಬೇಕು? ದಯವಿಟ್ಟು ಇದಕ್ಕೆ ನೇರ ಹೊಣೆ ಸಾಯಿಗಂಗಾ ಹಾಸ್ಪಿಟ್ಲ್. ಈ ಹಾಸ್ಪಿಟ್ಲ್ ವಿರುದ್ಧ ನಾವು ಕಠಿಣವಾದ ಪ್ರತಿಭಟನೆ ಮಾಡ್ತೀವಿ. ಈ ಹಾಸ್ಪಿಟ್ಲ್ ಮುಚ್ಚೋರು ಕೂಡ ಬಿಡಲ್ಲ. ಈ ಜೀವ ಬಲಿಗೆ ನೇರವಾಗಿ ಸಾಯಿಗಂಗಾ.
ಏನಾಗಿತ್ತು ನಿಮ್ದು ಏನಾಯ್ತು ಅಂತ ವಿಷಯ ಏನಾಯ್ತು ಅಂತಂದರೆ, ನಮ್ಮ ಮಾಮ ನಮ್ಮ ಅಕ್ಕನ ಕರ್ಕೊಂಡ್ಬಂದಿತ್ತು. ನನಗೆ ತಾಲೂಕು ಆಫೀಸಲ್ಲಿ ಕೆಲಸ ಇತ್ತು, ಹಂಗೆ ತೋರ್ಸೋಗು ಅಂತ ನಮ್ಮ ಮಾಮ ನೆಂಟರಿಗೆ ಹೋಯ್ತು. ನಾನು ಕರ್ಕೊಂಡೋಗಿ ಸ್ಕ್ಯಾನ್ ಮಾಡ್ರಿ ಅಂತ ಹೇಳಿದೆ. ಅವರು ಅವರಿಲ್ಲ, ಶುಕ್ರವಾರ ಬರ್ತಾರೆ. ಏನು ಕಾಯಿಲೆ ನಿಮ್ಗೆ ಅಂತ ಹೇಳಿದ್ರು ಅವರು. ಪಕ್ಕೆ ನೋವು ಮತ್ತು ಬೆನ್ನು ಅಂತ ಹೇಳಿದ್ರು ಅವರು. ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ, ಒಂದು ಬಾಟ್ಲ್ ಹಾಕ್ತೀವಿ ಅಂತ ಹೇಳಿದ್ರು. ಆಯ್ತು ಮೇಡಮ್ ಅಂತ ಮೆಡಿಕಲ್ ತಗೊಂಡು ಹೋಗಿ ಒಳಗಡೆ ನಮ್ಮ ಅವರೇ ತಗೊಂಡು ಹೋದ್ರು. ನಾನು ಸ್ವಲ್ಪ ಬಿಲ್ ಅದು ಕೊಟ್ಟೆ. ಹೋಗಿ ಒಂದು 15 ನಿಮಿಷಕ್ಕೆ ನರ್ಸೆಲ್ಲ ಗಾಬರಿಗೆ ಆಚೆ ಬಂದರು. ಮೇಡಮ್ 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 ಜ್ಞಾನ ತಪ್ಪಿದೆ ಅಂತ. ನಾನು ನೋಡಿದ್ರೆ ಅಲ್ಲಿ ಬಾಯಲ್ಲಿ ರೊದ್ಲೆ ಬರ್ತಾಯಿತ್ತು. ಇದಕ್ಕೆಲ್ಲ ಕಾರಣ ಸಾಯಿಗಂಗಾ ಆಸ್ಪತ್ರೆ ಸಿಬ್ಬಂದಿ ಬರ್ತಾರೆ. ಅಲ್ಲಿ ಮೇಯ್ನ್ ಹೇಳ್ಬೇಕಂದ್ರೆ ಅಲ್ಲಿ ಡಾಕ್ಟರ್ ಇರಲಿಲ್ಲ ಅವತ್ತ, ಡಾಕ್ಟರ್ ಇರಲಿಲ್ಲ. ನರ್ಸ್ಗಳೇ ಡಾಕ್ಟ್ರು ಅಂದ್ಕೊಂಡು ಅವರೇ ಎಲ್ಲ ಕ್ಲಿಪ್ ಹಾಕೊಂಡ್ಬಂದು ಅವರೇ ಎಲ್ಲ ಬಂದು ಅವರೇ ಮಾಡಿರೋದು. ಇಲ್ಲಿ ಯಾರು ರಶ್ಮಿ ಮೇಡಮ್ ಅನ್ನೋರು, ದೀಪಿಕಾ ಮೇಡಮ್, ಮತ್ತು ಮೇಘನ, ಆಮೇಲೆ ಇನ್ನೊಂದಿಬ್ರು ಯಾರು ಇದ್ರು, ಗೀತಾ
ಅವರಿಲ್ಲ, ದೀಪಿಕಾ ಮೇಡಮ್ ಇಲ್ಲ.
ಅವರೇ ಟ್ರೀಟ್ಮೆಂಟ್ ಕೊಟ್ಟಿದ್ದ ನೀವು
ಅವರೇ.
ಬಾಯಲ್ಲಿ ಹೇಳಪ್ಪ.
ಏನಿಲ್ಲ ಕೇಳಿಲ್ಲಿ, ಅವರು ಮೆಡಿಷನ್ ತಗೊಂಡು ಮೆಡಿಷನ್ ಹಾಕಿದ್ದಾರೆ. ಮಾಡಿ
ಮಾತಾಡು, ವಿಡಿಯೋ ಮಾಡ್ಕೊಳ್ಳಿ. ಹೇಳು, ನೀನೇ ಮಾತಾಡು.
ಹೇಳು ಮಂಜಣ್ಣ.
ಅಣ್ಣ, ನಮ್ಮೂರ್ದೇ ಕೆಂಪನಹಟ್ಟಿ ಹುಡುಗಿ ಪುಷ್ಪಾವತಿ ಅಂತೇಳಿ, ಅವ್ರ ಯಜಮಾನ್ರ ಹೆಸರು ಗಂಗಾಧರ ಅಂತೇಳಿ. ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅವ್ನ ಬಾಮೈದಂಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಕಳಿಸಿ ಅವನೆಲ್ಲ ದುಡ್ಡು ಶಾರ್ಟೇಜ್ ಬಂತು ಅಂತೇಳಿ ದುಡ್ಡು ಇಸ್ಕೊಂಬರಕ್ಕೆ ಹೋಗಿದ್ದಾನೆ. ಅವ್ರೇನು ಹೇಳಿದ್ದಾರೆ, ಸ್ಕ್ಯಾನಿಂಗ್ ಮಾಡೋಕ್ಕೆ ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂತ ಹೇಳಿದ್ದಾರೆ. ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂದರು ಪಕ್ಕೆ ನಾವು ಇಂಜೆಕ್ಷನ್ ಕೊಡ್ತೀವಿ ಅಂತ ಹೇಳಿ ಮೆಡಿಷನ್ ಬರ್ದಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ಹುಡುಗ ಮೆಡಿಷನ್ ಎಲ್ಲ ಪೇ ಮಾಡ್ಯಾನೆ. ಅವರು ಮೆಡಿಷನ್ ಯಾವ್ದು ಹಾಕಿರೋ ಅಂತ ಗೊತ್ತಿಲ್ಲ. ಕ್ಲಿಪ್ಪಲ್ಲಿ ಮಾತ್ರ ಬೇರೆ ಮೆಡಿಷನ್ ತೋರಿಸ್ತಾರೆ. ಒಳಗಡೆ ಹೋದಟ್ಟಿಗೆ ವಿತಿನ್ ಸೆಕೆಂಡಲ್ಲಿ ರಿಯಾಕ್ಷನ್ ಆಗಿದೆ, ಲೊದ್ಲೆ ಬಂದಿದೆ, ಅನ್ಕಾನ್ಷಿಯಸ್ ಆಗಿ 8 ದಿನ ಆಗೈತೆ. ಇವತ್ತುವರೆಗೂ ಜ್ಞಾನ ಬಂದಿರಲಿಲ್ಲ. ಅವರು ಅವತ್ತಲೇ ಬಂದು ಫುಟೇಜ್ ಎಲ್ಲ ಕೇಳಿದ್ರು, CCTV footage. CCTV footage ಕೇಳಿದ ಹೇಳಿದೆ. ಅವನು ಗಂಗಾಧರ ನಾನು ಫೋನ್ ಮಾಡಿದಾಗ ನಾನು ಮತ್ತು 4 ಜನ ಹುಡುಗರು, ಅವ್ರ ಬಾಮ ಇದ್ದ, ಅವರ ತಮ್ಮ ಎಲ್ಲ ಹೋಗಿ CCTV footage ಕೇಳಿದಾಗ 112ಗೆ ಫೋನ್ ಮಾಡಿದ್ರು, ಗಲಾಟೆ ಮಾಡ್ತಾರೆ ಬಂದು ಅಂತೇಳಿ. ಆ ಗಲಾಟೆ ಇಲ್ಲ, ನನ್ನ ಹತ್ರ ವೀಡಿಯೋ ರೆಕಾರ್ಡ್ ಸಮೇತ ಇದೆ. ಅವನು ನನ್ನ ಮೇಲೆ ಕೇಸಲ್ಲ, ಅವನು ಏನಾದರೂ ಹಾಕ್ಲಿ, ನಾನು ಜಗ್ಗಲ್ಲ, ನಮ್ಮೂರು ಹುಡುಗಿ ನ್ಯಾಯ ಸಿಗೋವರೆಗೂ ನಾನು ಹೋರಾಡೋದು ಬಿಡಲ್ಲ. ಇನ್ನೊಂದು ಏನಪ್ಪ ಅಂದರೆ, ಅಲ್ಲಿ ರಶ್ಮಿತಾ ಅನ್ನೋ ಹುಡುಗಿ ಆ ಇಂಜೆಕ್ಷನ್ ಕೊಟ್ಟಿಲ್ಲ, ದೀಪಿಕಾ ಅನ್ನೋ ಡಾಕ್ಟ್ರು ಯಾರೂ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಅವತ್ತ ಮೆಡಿಷನ್ ಕೊಟ್ಟರೆ ಹುಡುಗಿ ಗೀತಾ ಮತ್ತು ಮೇಘನಾ, ಅವ್ರ ಹತ್ರ ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ, ಮತ್ತು ಮೆಡಿಷನ್ದು ನರ್ಸಿಂಗ್ ಸರ್ಟಿಫಿಕೇಟ್ ಇಲ್ಲ. ಆ್ಯಕ್ಚುಲಿ ಡ್ಯೂಟಿ ಡಾಕ್ಟ್ರೇ ಇಲ್ಲ ಅಲ್ಲಿ. ಹೇಳ್ಬೇಕಂದ್ರೆ ನಾನು ಹೋಗಿಲ್ಲ ಅಂತ ಹೇಳಲ್ಲ. ನನಗೆ ಅವರು ಜನರಿಕ್ ಮೆಡಿಷನ್ಗೆ 800 ರೂಪಾಯಿ ಮಾತ್ರೆಗೆ 2000 ರೂಪಾಯಿ ಮಾತ್ರೆ ತಗೊಂಡಾರೆ. ನಾನು ಅವತ್ತೇ ಹೇಳಿದೆ ಅವ್ರಿಗೆ, ನೀ ಯಾವತ್ತು ನೀನು ಜನರನ್ನ ಕೊಳ್ಳೆ ಹೊಡೆಯೋದು ಬಿಡ್ತೀವಿ, ಅವತ್ತೇ ನೀನು ಉದ್ಧಾರ ಆಗೋದು ಅಂತ. ಇವತ್ತೇನಾದರೂ ಈಗ ಹುಡುಗಿ ಏನಾದ್ರು ಸತ್ತದ ಕಾರಣ ಅಂದರೆ ಇಡೀ ಸಾಯಿಗಂಗಾ ಹಾಸ್ಪಿಟ್ಲು, ಅದಕ್ಕೆ ಸಿಬ್ಬಂದಿಗಳು ಕಾರಣ ಆಗಿರ್ತಾರೆ. ಆಮೇಲೆ ಇದರಲ್ಲಿ ರಶ್ಮಿಕಾ ಅನ್ನೋ ಹುಡುಗಿದು ಯಾವುದೇ ತೊಂದರೆ ಇದು ಪಾತ್ರ ಇಲ್ಲ. ರಶ್ಮಿಕಾ ಹುಡುಗಿಗೆ ಪಾಠ ಹೇಳಿ ನಾನು ಇದ್ದೀನಿ, ನೀನು ಮಾಡು ಅಂತ ಹೇಳಿ ಹೇಳ್ತಾವ್ರೆ. ಇದು ಕಡಖಂಡಿತ ಅವ್ನು ಬಂದ್ಬಿಟ್ಟು ಸಾಯಿಬಾಬಾ ದೇವಸ್ಥಾನ ಅಂತ ಪ್ರಮಾಣ ಮಾಡಲಿ, ನಾನು ಮಾಡ್ತೀನಿ, ನಾನು Rashmika madam Rashmita sister injection ಕೊಟ್ಟಾರೆ ಅಂತ. ಯಾವುದೇ ಕಾರಣಕ್ಕೂ ರಶ್ಮಿತಾ ಇಂಜೆಕ್ಷನ್ ಕೊಟ್ಟಿಲ್ಲ. ದೀಪಿಕಾನ ಮೇಡಮ್ ಅವರು ಇದ್ರು ಅವತ್ತ.
ಸುಳ್ಳು ಮಾಹಿತಿ ಕೊಡ್ತಾವ್ರೆ ಅಂತೀರಾ?
ದೀಪಿಕಾ ಸುಳ್ಳು ಮಾಹಿತಿ, 100% ಸುಳ್ಳು ಮಾಹಿತಿ. ಅವ್ರನ್ನ ಸ್ಟಡಿ ಮಾಡ್ತಾವ್ರೆ, ಟ್ಯೂಷನ್ಗೆ ಹಾಕ್ದಂಗೆ ಹಾಕಿ ಯಾರನ್ನ ರಶ್ಮಿತಾ ಅನ್ನೋ ಹುಡುಗಿಯ ಟ್ಯೂಷನ್ ಮಾಡ್ತಾವ್ರೆ.
ಯಾಕಂದ್ರೆ ಆ ಹುಡುಗಿ ಲೈಸೆನ್ಸ್, ಆ ಹುಡುಗಿ ಓದಿರೋದಿದೆ, ಸರ್ಟಿಫಿಕೇಟ್ ಇದೆ ಅನ್ನೋ ಉದ್ದೇಶಕ್ಕೋಸ್ಕರ.
ಆ ಹುಡುಗಿ ಸರ್ಟಿಫಿಕೇಟ್ ಓದಿದೆ ಅನ್ನೋ ಉದ್ದೇಶಕ್ಕೆ ಆ ಹುಡುಗಿ ಕೊಟ್ಟಿದ್ರೆ ಇದು ಯಾವುದೇ ಕಾರಣಕ್ಕೂ ಅನಾಹುತ ಆಗ್ತಿರಲ್ಲ.
ಹ್ಞೂ
ಆ ಹುಡುಗಿ ಮುಂದೆ ಎಲ್ಲಿತ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇದರಲ್ಲಿ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಬಿಡಲ್ಲ. ಅವನ್ ಪರಮೇಶ್ವರ್ಗೆ ಹೇಳಿ, ನಾನು ಪರಮೇಶ್ವರ ಲಿಂಕ್ ಐತೆ, ಜಯಚಂದ್ರ ಸಾಹೇಬ್ರ ಲಿಂಕ್ ಐತೆ, ರಾಜಣ್ಣ ಲಿಂಕ್ ಐತೆ, ಸಿದ್ದರಾಮಯ್ಯ ಲಿಂಕ್ ಐತೆ, ಅದು ಯಾವುದು ಕನಸಲ್ಲಿ ಕಟ್ಕೊಂಬೇಕಷ್ಟೇ. ನಾನು ಇದ್ರ ಬಗ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಓಡ್ತೀನಿ. ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಬೇಕು. ಈಗಾಗಲೇ
FIR ಮಾಡಿದ್ದೀರಾ?
ಹೇಳಿ ಬಿಡು, ಅವನು ಅದನ್ನೇ ಆ ಇಂಪ್ಲುಯೆನ್ಸ್ ಅಲ್ಲೇ ನಡೆಸ್ತಾರೆ ಹಾಸ್ಪಿಟ್ಲು.
ಅದ ಹೇಳಿ chikkanayakanahalli ಠಾಣೆಯಲ್ಲಿ FIR ದಾಖಲಾಗದೆ, ಯಾವುದೇ ಕಾರಣಕ್ಕೂ FIR ದಾಖಲು ಮಾಡಲ್ಲ.
ಇಲ್ಲ ಬೇಡ, ಆ ಇಂಪ್ಲುಯೆನ್ಸಾಗೆ ನಡೆಸ್ತಾರೆ.
ನನ್ನ ಮೇಲೆ 100 ಕೇಸ್ ಸುಳ್ಳು ಹಾಕ್ಲಿ, ನಾನು ಎದುರಿಸೋಕ್ಕೆ, ನಾನು ಫೇಸ್ ಮಾಡಕ್ಕೆ ನಾನು ರೆಡಿ ಇದ್ದೀನಿ. ಅವ್ನಿಗೆ ತಾಕತ್ತಿದ್ರೆ ಬಂದು ನನ್ನ ಎದುರು ಕಂಪ್ಲೇಂಟ್ ಕೊಡಕ್ಕೆ ಹೇಳಿ. ಇಲ್ಲ ಬಾಕ್ಲಾಕವ್ರಿಗೂ ಬಿಡೋದೇ ಇಲ್ಲ. ಧಿಕ್ಕಾರ ಧಿಕ್ಕಾರ, ಸಾಯಿಗಂಗಾ ಹಾಸ್ಪಿಟ್ಲಿಗೆ ಧಿಕ್ಕಾರ.
ಸಾಯಿ
ಸಾಕು ಸಾಕು ಸಾಕು.
ಸರಿ ಬಿಡಿ ಸರ್.
ಪಕ್ಕೆ ನೋವು ಅಂತ ಹೋಗಿದ್ದಾರೆ.
ಕನ್ನಡ ಕನ್ನಡ.
ಆಮೇಲೆ ಸ್ಕ್ಯಾನಿಂಗ್ ಮಾಡ್ಸಕ್ಕಂತ ಹೋಗ್ತಾರೆ.
ಹ್ಞೂ
ಇಲ್ಲ, ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂತಂದರೆ.
ಹ್ಞೂ
ಆಮೇಲೆ ಇಂಜೆಕ್ಷನ್ ಹಾಕಿದ್ರು.
ಹ್ಞೂ
ಏನು ಇಂಜೆಕ್ಷನ್ ಹಾಕಿರೋ ಅಂತ ಗೊತ್ತಿಲ್ಲ. ಅಲ್ಲಿಂದಲೇ ಜ್ಞಾನನೂ ಇಲ್ಲ, ಏನೂ ಇಲ್ಲ, ಬಾಯಲ್ಲಿ ಲದ್ದೆ ಬಂದಿದೆ.
ಹ್ಞೂ
ಅವ್ರದ್ದೇ ಒಂದು ಆಟೋ ಮಾಡಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ.
ಹ್ಞೂ
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನಿದ್ದಾರೆ, ಇಲ್ಲಿ ಆಗಲ್ಲ, ತುಮಕೂರಿಗೆ ತಗೊಂಡೋಗಿ. ತುಮಕೂರಲ್ಲಿ ಅಲ್ಲಿ ಏನು ರೆಸ್ಪಾನ್ಸ್ ಮಾಡಿರಲಿಲ್ಲ. ಒಟ್ಟಿಗೆ ಏನು ಆಕ್ಸಿಜನಲ್ಲಿತ್ತು, ವೆಂಟಿಲೇಟಲ್ಲಿತ್ತು.
ಹತ್ರಕ್ಕೆ ಬರೋ ಇವನೇ ಪುನೀತ್.
ಅಷ್ಟರಲ್ಲಿ ಇವತ್ತು ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ. 3 ಗಂಟೆ ಬಾಡಿ ಡೆತ್ ಆಗಿತ್ತು.
ಇದಕ್ಕೆಲ್ಲ ಅವರೇ
ಇದಕ್ಕೆಲ್ಲ ಅವರೇ ಹೊಣೆ.
ಯಾರು ಹೊಣೆ ಅಂತೀರಾ?
ಸಾಯಿಗಂಗಾ ಹಾಸ್ಪಿಟ್ಲು ಸಿಬ್ಬಂದಿ ವರ್ಗದವರು ಅವರೇ ಹೊಣೆ.
ಅಂದಾಗ ಅವರೇ ಹೊಣೆ. ಸರಿ ಮಾಡ್ತಾರೆ ಮತ್ತೆ, ಸರಿ ಮಾಡ್ತಾರೆ. ಅಲ್ಲ, ಈಗ ಫಸ್ಟು ಸಾಯಿಗಂಗಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾ? ಅಲ್ಲಿ ಇಂಜೆಕ್ಷನ್ ಕೊಡಿಸ್ಕೊಂಡು ಮತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರಿ?
ಇಲ್ಲ ಇಲ್ಲ, ಅವರೇ ಕಳಿಸಿದ್ದಾರೆ.
ಅವರೇ ಕಳ್ಸವ್ರೆ.
ಅವರೇ ಬಾಡಿ ಸ್ವಾಧೀನ ಇಲ್ದಂಗೆ ಆಯ್ತಲ್ಲ, ಜ್ಞಾನ ಇಲ್ದಂಗೆ ಆಯ್ತಲ್ಲ, ಅವರೇ ಗೌರ್ಮೆಂಟ್ ಇಲ್ಲಿ ಆಗಲ್ಲ, ತುಮಕೂರಿಗೆ ತಗೊಂಡವ್ರಿ.
ಹಾಂ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಏನಿರುತ್ತೆ? ಎಷ್ಟು ವರ್ಷ ಅವ್ರಿಗೆ ನಿಮ್ಮ 32.
33 ವರ್ಷ, 32 ವರ್ಷ.
32 ವರ್ಷ. ಮಗು 2 ವರ್ಷದ ಮಗು ಇದೆ ಅಂತ.
ಹ್ಞೂ, 2 ವರ್ಷ ಮಗು ಇದೆ.
ಈಗ ಏನು ಮಾಡಬೇಕು ಅಂತ ನೀವು ಏನು ಮಾಡ್ಬೇಕಂತಿದ್ದೀರಾ?
ಅವು ಹಾಸ್ಪಿಟ್ಲೇ ಇರ್ಕೂಡ್ದು ಸರ್.
ಹಾಂ ಹಾಂ
ಈಗ ನಮಗಾಗಿರೋ ಅನ್ಯಾಯ ಬೇರೆಯವ್ರಿಗೆ ಯಾರಿಗೂ ಹಾಕ್ಕೊಡ್ದು.
ಹಾಂ.
ಇಂಥದ್ದು ನಮ್ಮತ್ತಿಗೂ ಒಂದು ಹಂಗೆ ಮಾಡಿದ್ದಾರೆ.
ಹ್ಞೂ
ಆಪ್ರೇಷನ್ ಮಾಡಿದರೆ ಒಳಗಡೆ ಗ್ಲಾಸ್ ಬಿಟ್ಟಿದ್ದಾರೆ.
ಹ್ಞೂ
ಅದನ್ನು ಒಂದು ಭಾರಿ ಇದು ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ತಿರ್ಗಾ ಅವರೇ ನೋಡ್ತಾ ಇದ್ದಾರೆ.
ಹ್ಞೂ
ಇಂಥ ನೂರಾರು ಕೇಸ್ ಆಗಿದೆ. ಅವರು ಪ್ರಕರಣಗಳು ಹೇಳ್ಬಾರ್ದು, ಅವರು ಮುಚ್ಚಬಾಗ್ಲು ಹಾಕೊಂಡು ಹೋಗ್ಬಿಡ್ಬೇಕು.
ಪ್ರಕರಣಗಳು ತುಂಬ ಆಗಿದ್ದಾವೆ ಅಂತ ಹಾಸ್ಪಿಟ್ಲಿಂದ.
ಯಾರು ಬೇರೆ ಜನಗಳಿಗೆಲ್ಲ ಅನ್ಯಾಯ ಮಾಡಬಾರ್ದು. ಇವ್ರು ಹೊಟ್ಟೆ ಬರಿ ಅದಕ್ಕೆ ಮಾಡ್ತಾ ಇರೋದು ಹಾಸ್ಪಿಟ್ಲು.
ಜನಗಳಿಗೆಲ್ಲ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂತೀವಿ.
ಅನ್ಯಾಯ ಮಾಡ್ತಿದ್ದಾರೆ ರಣರಾಕ್ಷಸರವರು.
ಹ್ಞೂ ಇಲ್ಲಿ ಬಿಲ್ ಎಷ್ಟು ಮಾಡಿದ್ರು ಅಂತ ಇಲ್ಲಿ?
1,000 ಮಾಡಿದ್ದಾರೆ.
10
1,000 ಬಿಲ್ ಮಾಡಿ.
ಹಾಂ, 10 ನಿಮಿಷ ಸರ್, 10 ಸೆಕೆಂಡಲ್ಲೇ
ನಿಮಿಷ ಕೇಳಿಲ್ಲ.
5 ನಿಮಿಷ ಸರ್.
ಆಗಿರೋದು, ರಿಯಾಕ್ಷನ್ ಆಗಿರೋದು.
ಸರಿ ಸರಿ. ಹಾಂ,
ಕೇಳಿದ್ರೆ ನಾವು ಏನು ಇಂಜೆಕ್ಷನ್ ಕೊಟ್ಟಿದ್ರೆ ಅಂತ ಹೇಳ್ರಿ ಅಂತಂದ್ರು ಹೇಳ್ತಾ ಇಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂತಾರೆ. ಒಂದ್ಸರಿ ಯಾವ್ದೋ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ಇಂಜೆಕ್ಷನ್ ಹಾಕಿದೀವಿ ಅಂತಾರೆ.
ಒಟ್ಟೆ ನಿಮ್ಗೇನು ಗೊತ್ತಾಗಿಲ್ಲ?
ಏನು ಗೊತ್ತಾಗಿಲ್ಲ ಸರ್. ನಾವೇನು ಇಂಗ್ಲೀಷಲ್ಲಿ ಓದಿದ್ವಿ ಸರ್?
ಇಂಜೆಕ್ಷನ್ ಹಾಕ್ತಿದ್ದಂಗೆ ಬಾಯಲ್ಲಿ ಒದ್ಲೆ ಬಂದಿದೆ.
ಹಾಂ, ಅಲ್ಲಿ ಮನೆ.
ಹಾಂ, ಪ್ರಜ್ಞೆ ತಪ್ಪಿರೋದು ಹುಷಾರಾಗಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ರೇವಣ್ಣ ಅಂತ, chikkanayakanahalli ರೈತ ಸಂಘ ಉಪಾಧ್ಯಕ್ಷರು. ನನ್ನ ನಾದಿನಿ ಊರಿಂದ ಬರ್ಬೇಕಾದ್ರೆ ಬೈಕಲ್ಲಿ ಚೆನ್ನಾಗೇ ಬಂದೈತೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದಾಗ ಅವರು ಇಲ್ಲಿ ಸ್ಕ್ಯಾನಿಂಗ್ ಇಲ್ಲ, ಬರೀ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರ್ರಿ ಅಂತ ಸಾಯಿಗಂಗಾ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ.
ಹ್ಞೂ
ಕಳಿಸಿ ಹೋಗಿ ಇಂಜೆಕ್ಷನ್ ಹಾಕಿದ 5 ನಿಮಿಷಕ್ಕೆ ಪ್ರಜ್ಞೆ ಬಂದು ಮೊದಲೇ ಬಾಯಲ್ಲೆಲ್ಲ ಒದ್ಲೆ ಬಂದಿದೆ. ಅವರೇ ಒಂದು ವೆಹಿಕಲ್ ಮಾಡ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಂದು ಬಿಟ್ಟು ಹೋದ್ರು ಇಲ್ಲಿ ಜನರಲ್ ಹಾಸ್ಪಿಟ್ಲ್ ಚಿಕ್ಕನಾಯಕನಹಳ್ಳಿಗೆ. ಅಲ್ಲಿಂದ ಅವರು ಆಂಬುಲೆನ್ಸಲ್ಲಿ ತುಮಕೂರು ಜನರಲ್ ಹಾಸ್ಪಿಟ್ಲ್ ತಗೊಂಡೋಗಿ ಅಡ್ಮಿಟ್ ಮಾಡಿದ್ರು. ಇವತ್ತಿಗಾಗಲೇ 8 ದಿವಸ ಆಯಿತು. ಅಲ್ಲಿ ಇವತ್ತು ಡೆತ್ ಆಗಿದೆ. ಇದಕ್ಕೆಲ್ಲ ಸಾಯಿಗಂಗಾ ಹಾಸ್ಪಿಟ್ಲೇ ಕಾರಣ. ಸುಮಾರು ಬಾಡಿಗಳು ಇಟ್ಕೊಂಡು ಸ್ಟ್ರೈಕ್ ಮಾಡ್ಯಾರೆ, ಸುಮಾರು ಸರಿ ಬಾಕ್ಲು ಹಾಕ್ಯಾರೆ. ಅವ್ರು ಯಾವ ಕಾರಣಕ್ಕೆ ತಿರ್ಗಾ ಬಾಗಿಲು ತೆಗಿತಾರೆ ಅಂತ ನಮಗೆ ಗೊತ್ತಿಲ್ಲ. ಖಂಡಿತವಾಗಿ ಆ ಹಾಸ್ಪಿಟ್ಲನ್ನು ಮುಚ್ಚಿಬಿಡಿಸ್ಬೇಕು, ಅದೇ ನಮ್ಮ ನಿರ್ಧಾರ. ಇಂಥ ಬಾಡಿಗಳು ಆಮೇಲೆ ಆ ಪೇಷಂಟ್ಗಳು ಜಾಸ್ತಿ ಕಳೀತಾ ಇದ್ದಾರೆ. ಸುಮಾರು ಆಗಿದೆ, ಎಲ್ಲ ಇಡೀ ತಾಲೂಕು ಜಿಲ್ಲೆಗೆ ಗೊತ್ತು. ಆದರೆ ಯಾವ ಇಂಪ್ಲುಯೆನ್ಸ್ ಐತೆ ಅಂತ ನಮಗೆ ಗೊತ್ತಿಲ್ಲ. ಆ ಹಾಸ್ಪಿಟ್ಲು ಮುಚ್ಚೋವರೆಗೂ ನಾವು ಖಂಡಿತ ಹೋರಾಟ ಮಾಡೇ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೆ ಬಿಡೋದೇ ಇಲ್ಲ. ಜಿಲ್ಲೆಗೆ ಹೋಗಲಿ, ಡಿಸ್ಟಿಕ್ಕಿಗೆ ಹೋಗಲಿ, ಅಸೆಂಬ್ಲಿಗೆ ಹೋಗಲಿ, ನಾವು ಯಾವುದೇ ಕಾರಣಕ್ಕೆ ಬಿಡಲ್ಲ. ನಾವು ಈ ಥರ ಅನ್ಯಾಯ ಆಗಿದೆ ನಮಗೆ. ಅದು ಯಾಕೆ ಇಟ್ಕೊಂಡಾರ ಹಾಸ್ಪಿಟ್ಲ್ ಅಂತಲೇ ಗೊತ್ತಿಲ್ಲ ನಮಗೆ. ಇದೊಂದೇ ಅಲ್ಲ, ಸುಮಾರು ಕೇಸ್ಗಳಾಗ್ಯವೆ. ಎಷ್ಟು ಸಾರಿ ಬಾಕ್ಲಾಕ್ಯಾರ ನಮಗೂ ಗೊತ್ತು, ಎಷ್ಟು ಸ್ಟ್ರೈಕ್ ಮಾಡ್ಯಾರ ಅಂತ ಗೊತ್ತು. ಯಾವ ಇಂಪ್ಲುಯೆನ್ಸ್ ಮೇಲೆ ಮಾಡ್ತಾರೆ ಅಂತ ನಮಗೆ ಗೊತ್ತೇ ಇಲ್ಲ ಸರ್. ಇದು ಯಾವ ಸರ್ಕಾರದ ಇಂಪ್ಲುಯೆನ್ಸ್ ಐತೋ, ಅಧಿಕಾರಿಗಳದ್ದೈತೋ, ಮತ್ತೊಂದು ಐತೋ, ಅದು ಬಾಕ್ಲು ಹಾಕ್ಲೇಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತೀವಿ.